ಹಾಯ್, ಹಲೋ, ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಈ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಗಸ್ಟ್ ತಿಂಗಳಲ್ಲಿ ಏನು ಎಕ್ಸಾಮ್, KAS exam ನಡೆದಿತ್ತಲ್ಲ, ಸೊ ಎಕ್ಸಾಮ್ನಲ್ಲಿ ಹಲವಾರು ದೋಷಗಳು ಕಂಡು ಬಂದಿರತಕ್ಕಂಥ ವಿಷಯ ತಮಗೆಲ್ರಿಗೂ ಕೂಡ, ರಾಜ್ಯದ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಗೊತ್ತಿರೋ ಕಾರಣ, ಸೊ ಎಕ್ಸಾಮ್ನಲ್ಲಿ ಆಗಿರ್ತಕ್ಕಂಥ ಒಂದು ದೋಷಗಳನ್ನು ಇಟ್ಕೊಂಡು ಅಕ್ಷ ಸಂಘಟನೆಯ ಪ್ರತಿಯೊಬ್ಬ ಕಾರ್ಯಕರ್ತರು ಹಾಗೂ ಮಾನ್ಯ ಕಾಂತಕುಮಾರ್ ಸರ್ ಆಗಿರ್ಬೋದು, ಒಂದು ಫ್ರೀಡಮ್ ಪಾರ್ಕ್ನಲ್ಲಿ ಉನ್ನತ ಮಟ್ಟದಲ್ಲಿ ಬೃಹತ್ ಪ್ರಮಾಣದಲ್ಲಿ ಒಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಸಮ್ಮುಖದಲ್ಲಿ ಅವರು ಬೆಂಬಲವನ್ನು ತಗೊಂಡು ನಾವು ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಅದರಲ್ಲಿ ಪಾಲ್ಗೊಂಡು ಒಂದು ಪ್ರತಿಭಟನೆಯನ್ನು ಮಾಡಿದ್ವಿ. ಸೊ ಆ ಪ್ರತಿಭಟನೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಆ ಪ್ರತಿಭಟನೆ ಮಾನ್ಯ ಮುಖ್ಯಮಂತ್ರಿಗೆ ತಲುಪಿದ ತಕ್ಷಣ ಅವರು ಮರುಪರೀಕ್ಷೆಯನ್ನು ಮಾಡಿರಿ ಅಂತ ಹೇಳಿದರು. ಯಾರು KPSC ಅಧಿಕಾರಿಗಳೇ ಮರುಪರೀಕ್ಷೆಯನ್ನು ಮಾಡಿರಿ ಅಂತ ವಾಪಸ್ ಅವರು ಸೂಚನೆಯನ್ನು ಕೊಟ್ಟಿದ್ದರು. ಸೊ ಆ ಸೂಚನೆ ಮೇರೆಗೆ ಈ ಬಾರಿ ಡಿಸೆಂಬರ್ ತಿಂಗಳಲ್ಲಿ ಏನು KPSC ಮರುಪರೀಕ್ಷೆಯನ್ನು ಏನು ಕಂಡಕ್ಟ್ ಮಾಡಿತ್ತಲ್ಲ, ಸೊ ಆವಾಗ ಏನು ತಪ್ಪಾಗಿತ್ತಲ್ಲ ಅದೇ ತಪ್ಪನ್ನು ಮತ್ತೆ ಮರುಕಳಿಸುವಂತೆ KPSC ಅಧಿಕಾರಿಗಳು ಹಾಗೂ ಅಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗ ಮತ್ತೆ ಅದೇ ತಪ್ಪು ಮಾಡಿದೆ. ಸೊ ಯಾಕೆ ಈ ರೀತಿ ತಪ್ಪಾಗ್ತಾ ಇದೆ ಸ್ವಲ್ಪ ನಾವು ಇದ್ರ ಬಗ್ಗೆ ಯೋಚನೆ ಮಾಡಿದಾಗ, ಒಂದು ಪ್ರಶ್ನೆ ಪತ್ರಿಕೆಯನ್ನು ಅವರು ಇಂಗ್ಲೀಷ್ನಲ್ಲಿ ತೆಗಿತಾರೆ. ಒಂದು ಮೊದಲನೇದಾಗಿ ಇಂಗ್ಲೀಷ್ನಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ತೆಗೆದು ನಂತರ ಕನ್ನಡಕ್ಕೆ ಅನುವಾದ ಮಾಡುವಂಥ ಕೆಲಸ ನಡೀತಾ ಇದೆ. ಸೊ ಯಾವಾಗಲೂ ನಡೀತಾ ಇತ್ತು, ಬಟ್ ಈಗಲೂ ಕೂಡ ನಡೀತಾ ಇದೆ. ಸೊ ಈ ರೀತಿ ನಡೆದಾಗ ಆಗಸ್ಟ್ ತಿಂಗಳಲ್ಲಿ ಏನು ತಪ್ಪಾಗಿತ್ತಲ್ಲ ಅದೇ ತಪ್ಪನ್ನು ಮತ್ತೆ ಮರುಕಳಿಸುವಂತೆ ಮಾಡಿರ್ತಕ್ಕಂಥ KPSCಗೆ ಯಾವಾಗ ನಾಚಿಕೆ ಬರ್ತದೋ ಗೊತ್ತಿಲ್ಲ. ವಿದ್ಯಾರ್ಥಿಗಳ ಜೀವನದಲ್ಲಿ ಪ್ರತಿ ಬಾರಿಯೂ ಕೂಡ ಈ ರೀತಿ ನೀವು ಆಟ ಆಡ್ತಿದ್ದೀರಲ್ಲ, ಇದು ನಿಮಗೆ ಯಾವತ್ತೂ ಕೂಡ ಒಂದು ಗೌರವ ತರುವಂಥ ಕೆಲಸ ಅಲ್ಲ. ನೀವು ಕೂಡ ಈ ವಿದ್ಯಾರ್ಥಿಯ ಒಂದು ಹಂತವನ್ನು ದಾಟಿ ನೀವು ಅಂತ ಅಧಿಕಾರಿಗಳಾಗಿರ್ತೀರಪ್ಪ ಅಂತಂದರೆ, ಸೊ ನಿಮಗೆ ಒಂದು ಸ್ವಲ್ಪ ಆದರೂ ಅದ್ರ ಬಗ್ಗೆ ಅರಿವಿರಬೇಕಲ್ಲ, ಯಾಕೆ ಈ ರೀತಿ ಎಕ್ಸಾಮ್ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಒಂದು ಸಲ ರೀ, ಬರೀ ಒಂದೇ ಒಂದು ಸಲ ನೀವು ಪ್ರಶ್ನೆ ಪತ್ರಿಕೆಯನ್ನು ಓದ್ರಿ, ಗೊತ್ತಾಗುತ್ತಾ? ನೀವು ಎಕ್ಸಾಮ್ ಅನುವಾದ ಮಾಡಿದಿರಲ್ಲ, ಓಕೆ ಪರವಾಗಿಲ್ಲ. ಅನುವಾದ ಮಾಡಿದಾಗ ತಪ್ಪು ಎಲ್ಲಿದೆ, ಯಾವ ಸರಿ ಇದೆ, ಕ್ವಶನ್ ಒಂದು ಸಲ ಒಂದೇ ಒಂದು ಸಲ ನಿಮ್ಮ ಕ್ವಶನ್ ಪೇಪರ್ ಓದಕ್ಕೆ ಬರಲ್ಲ ಅಂತಂದರೆ ಏನು ಹೇಳಬೇಕು? ಅಷ್ಟು ತರಾತುರಿಯಲ್ಲಿ ಎಕ್ಸಾಮ್ ನಡೆಸಿದರೆ ಅನ್ನೋಕ್ಕಾಗತ್ತಾ? ಎಷ್ಟು 3-4 ತಿಂಗಳು ಟೈಮ್ ತೊಗೊಂಡಿರಲ್ಲ, ಆಗಸ್ಟಲ್ಲಿ ಡಿಸೆಂಬರಲ್ಲಿ. ಸೊ 4 ತಿಂಗಳು ತೊಗೊಂಡು ಕೂಡ ಒಂದೇ ಒಂದು ನಿಮ್ಮ KAS question paper ತೆಗಿಲಿಕ್ಕಾಗಿಲ್ಲ ಅಂತಂದರೆ, ನೀವು ಕಾನ್ಸ್ಟಿಟ್ಯೂಷನಲ್ ಬಾಡಿ, ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಒಂದು ಸಂವಿಧಾನಿಕ ಒಂದು ಭಾಗ ನೀವು. ಸೊ ನಿಮ್ಗೆ ಯಾವ ರೀತಿ ನಾವು ಪಾಠ ಕಲಿಸಬೇಕಪ್ಪ ಅಂತಂದರೆ, ರಾಜ್ಯದ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ, ರಾಜ್ಯದ ಪ್ರತಿಯೊಬ್ಬ ಮೂಲೆ ಮೂಲೆ ಇರ್ತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ನಿಮ್ಮ ವಿರುದ್ಧ ತಿರುಗು ಬಿದ್ದರೆ ನೀವು ಯಾವ ಮಟ್ಟಕ್ಕೆ ಅದರ ಪೆಟ್ಟನ್ನು ತಿಂತೀರಿಪ್ಪ ಅಂತಂದರೆ ಅದು ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಯಾಕಂದರೆ ಸಾವಿರಾರು ಲಕ್ಷಾಂತರ ವಿದ್ಯಾರ್ಥಿಗಳು ಕೂಡ ಹಗಲು ರಾತ್ರಿ ಎಂದೇ ಲೈಬ್ರರಿ ಒಳಗಡೆ ನಾವು ಕುಂತು ಅಭ್ಯಾಸ ಮಾಡ್ತಿರ್ಬೇಕಾದ್ರೆ ನೀವು ಈ ರೀತಿ ಪದೇ ಪದೇ ತಪ್ಪು ಮಾಡಿ ನಾವು ಪದೇ ಪದೇ ಎಕ್ಸಾಮ್ ಬರೀಬೇಕು, ಪದೇ ಪದೇ ನೀವು ತಪ್ಪು ಮಾಡ್ತಾನೆ ಇರ್ತೀರಿ, ತಪ್ಪು ಆಗ್ತಾನೆ ಇರ್ತದೆ. ಸೊ ಈ ತಪ್ಪು ಆಗಬಾರ್ದು ಅಂತಂದರೆ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಈ ನಮ್ಮ ರಾಜ್ಯ ಸರ್ಕಾರ ಆ ತಪ್ಪು ಆಗಿರ್ತಕ್ಕಂಥ, ಆಗಲಿಕ್ಕೆ ಕಾರಣರಾಗಿರ್ತಕ್ಕಂತಹ ಏನು ಅಧಿಕಾರಿಗಳಿದೆಯಲ್ಲ ಅವ್ರ ಮೇಲೆ ಶಿಸ್ತು ಕ್ರಮವನ್ನು ತಗೋಬೇಕು ಒಂದು. ನಂತರ ಏನಪ್ಪ ಅಂತಂದರೆ ದೋಷರಹಿತ ನಮಗೆ ಪ್ರಶ್ನೆ ಪತ್ರಿಕೆಯನ್ನು ತೆಗೆದು ಮರುಪರೀಕ್ಷೆ ಆಗುವಂತೆ ತಾವೆಲ್ಲರೂ ಕೂಡ ರಾಜ್ಯ ಸರ್ಕಾರ ಮತ್ತು KPSC ಮತ್ತೊಮ್ಮೆ ಮರುಪರೀಕ್ಷೆಗೆ ಆಗಿರಲಿ ಅಥವಾ ರೀನೋಟಿಫಿಕೇಷನ್ ಮಾಡುವ ಮೂಲಕ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಆಗಬೇಕು. ಒಂದು ವೇಳೆ ನೀವು ಕೊಡಿಸ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಬಟ್ ಆಲ್ರೆಡಿ ವಿದ್ಯಾರ್ಥಿಗಳು ಕೂಡ ಎಚ್ಚರಿಕೆಯಿಂದಿದ್ದಾರೆ. ಯಾಕಪ್ಪ ಅಂತಂದರೆ ಆಗಸ್ಟ್ನಲ್ಲಿ ನಡೀತಕ್ಕಂಥ ಎಕ್ಸಾಮನ್ನು ಮತ್ತೊಮ್ಮೆ ಬರೆದು ಮತ್ತೊಮ್ಮೆ ನಾವು ಆಲ್ರೆಡಿ ಮತ್ತೊಮ್ಮೆ ನೀವು ಇದೇ ರೀತಿ ತಪ್ಪು ಮಾಡ್ತಾರೆ, ನಾವು ಬರೀತಾ ಎಕ್ಸಾಮ್ ಬರಿತಾನೆ ಹೋಗೋದು, ನೀವು ಪ್ರತಿ ಬಾರಿನೂ ಕೂಡ ಈ ರೀತಿ ತಪ್ಪು ಮಾಡ್ತಾನೆ ಹೋದಾಗ ಅದು ಸರಿ ಅನಿಸಲ್ಲ. ಸೊ ಹಾಗಾಗಿ ಈ ಬಾರಿ ಏನು ಇಂಗ್ಲೀಷ್ ಮಾಧ್ಯಮದಲ್ಲಿರ್ತಕ್ಕಂಥ ಸ್ವಲ್ಪ ಜನ ಒಂದು ಗ್ರೂಪ್ ಕ್ರಿಯೇಟ್ ಮಾಡಿದ್ದಾರೆ. ಒಂದು ಹೆಸರು ಹೇಳೋಕ್ಕೋಗಲ್ಲ, ಆಲ್ರೆಡಿ ನಿಮ್ಗೆ ಗೊತ್ತಾಗಿರುತ್ತೆ. ಒಂದು 400 450 ಜನ ಒಂದು ಇರ್ತಕ್ಕಂಥ ಒಂದು ನೋ ರೀ ಎಕ್ಸಾಮ್ ಅಂಥೇಳಿ ಗ್ರೂಪನ್ನು ಏನು ಕ್ರಿಯೇಟ್ ಮಾಡಿದ್ದಾರೆ. ಅಲ್ಲಿ ಈ ರೀ ಎಕ್ಸಾಮನ್ನು ಕುರಿತು ನಾವು ಏನು ವಿಡಿಯೋ ಮಾಡ್ತಾ ಇದ್ದೀವಿ, ಆ ವಿಡಿಯೋಕ್ಕೆ ಅವರು ನಮ್ಮ ವಿಡಿಯೋಗಳನ್ನು ಆ ಗ್ರೂಪ್ನಲ್ಲಿ ಶೇರ್ ಮಾಡೋ ಮೂಲಕ, ನಾನೊಂದು ನಿನ್ನೆ ವಿಡಿಯೋ ಮಾಡಿದ್ದೆ, ಮೊನ್ನೆ ವಿಡಿಯೋ ಹಾಕಿದ್ದೆ, ಹಾಕಿರ್ತಕ್ಕಂಥ ನ್ಯಾಯ ಎಲ್ಲಿದೆ ಅಂತ ಒಂದು ತಮ್ನೇಲ್ ಮೂಲಕ ಹಾಕಿದ್ದೆ. ಬಟ್ ಅಲ್ಲಿ ನ್ಯಾಯ ಎಲ್ಲಿದೆ ಅಂತ ಆ ವಿಷಯವನ್ನು ಕುರಿತು ನ್ಯಾಯ ನಿಮಗೆ ಸತ್ರೂ ಸಿಗಲ್ಲ, ನ್ಯಾಯ ಸಿಗೋಕೆ ನಾವು ಬಿಡೋದೂ ಇಲ್ಲ ಅಂತಂದರೆ ನ್ಯಾಯ ನಾವು ನಿಮ್ಮ ಹತ್ರ ಕೇಳ್ತಿಲ್ಲ, ನ್ಯಾಯ ಯಾರ ಹತ್ರ ಕೇಳಬೇಕಂತ ನಮಗೆ ಗೊತ್ತಿದೆ. ನಿಮ್ಮ ಉದ್ದೇಶ ಏನು? ನಮ್ಮನ್ನು ಬರೀ ತೆಗಳುವಂಥ ಕೆಲಸನ ಅಥವಾ ಕನ್ನಡವನ್ನು ಮಟ್ಟ ಹಾಕುವಂಥ ಕೆಲಸಕ್ಕೆ KPSC ಅವ್ರ ಜೊತೆ ನೀವು ಕೈ ಜೋಡಿಸ್ತಾ ಇದ್ದೀರಾ? ಸ್ವಲ್ಪ ಕರ್ನಾಟಕದಲ್ಲಿ ಇದ್ಕೊಂಡು ಕನ್ನಡ ವಿದ್ಯಾರ್ಥಿಗಳ ವಿರುದ್ಧ ಮಾತಾಡ್ತೀರಾ ಅಂತಂದರೆ ನಿಮ್ಗೆ ಸ್ವಲ್ಪ ನಾಚಿಕೆ ಬೇಡವಾ? ಯಾಕಪ್ಪ ಅಂತಂದರೆ ಈ ಹೋರಾಟ ಇರೋದು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು ಇದು ಮುಖ್ಯವಾದ ವಿಷಯ, ಯಾಕಪ್ಪ ಅಂತಂದರೆ ಹೋರಾಟ ನಡೀತಾ ಇರೋದು ನಮ್ಮ ಮತ್ತು ನಿಮ್ಮ ಮಧ್ಯೆ, ಅಂದರೆ ಕನ್ನಡ ಮತ್ತು ಇಂಗ್ಲೀಷ್ ಆಂಗ್ಲ ಮಾಧ್ಯಮದ ವಿದ್ಯಾರ್ಥಿಗಳ ಮಧ್ಯೆ ಅಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಫಸ್ಟು ಇದು ನಡೀತಾ ಇರೋದು KPSC ವಿರುದ್ಧ. ನಿಮ್ಮ ಕೈಲೇ ಆದರೆ ಸಾಧ್ಯವಾದಷ್ಟು ಮಟ್ಟಿಗೆ ಬೆಂಬಲ ಕೊಡಿ, ಇಲ್ಲ ಅಂತಂದರೆ ದಯವಿಟ್ಟು ನಿಮ್ಮ ಪಾಡಿಗೆ ನೀವು ಇರೋಕೆ ಕಲ್ಕೊಳ್ಳಿ. ಯಾಕಪ್ಪ ಅಂತಂದರೆ ವಿದ್ಯಾರ್ಥಿಗಳನ್ನು ಡಿಮೋಟಿವೇಟ್ ಮಾಡುವಂಥ ಕೆಲಸ ನೀವು ಮಾಡ್ತಾ ಇದ್ದೀರಿ. ಅಲ್ಲ ರೀ, ಬೆಂಗಳೂರಿರ್ತಕ್ಕಂಥ ಕನ್ನಡ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರು, ಎಷ್ಟೋ ಸಾಹಿತಿಗಳದಾರ. ಸಾಹಿತಿಗಳ ಕಡೆಯಿಂದ ಪ್ರಶ್ನೆ ಪತ್ರಿಕೆ ಲೋಪವನ್ನು ನಾವು ಅವ್ರ ಕಡೆ ಕೊಟ್ಟಾಗ ನೋಡಿದ್ದಾರೆ, ಅವರು ಕೂಡ ತಪ್ಪಾಯಿದ್ದಾರೆ. ಪ್ರಜ್ವಲ್ ಅಂತ ಇರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ ಏನು ಹೇಳ್ತಾನಪ್ಪ ಅಂತಂದ್ರೆ, 10 ಒಂದು 10 5 ಅಷ್ಟೇ ಮೈನರ್ ಅಥವಾ ಮೇಜರ್ ಮಿಸ್ಟೇಕ್ಸ್ ಆಗಿದೆ, ಅದನ್ನು ಕಾಮನ್ ಸೆನ್ಸಾಗಿ ಯಾರು ಯೂಸ್ ಮಾಡಿದ್ರು ಕೂಡ ಅರ್ಥ ಆಗುತ್ತೆ ಅಂತಾನೆ. ಕಾಮನ್ ಸೆನ್ಸ್ ನಾವು ಯೂಸ್ ಮಾಡಬೇಕಾಗಿತ್ತಲ್ಲ, ಕಾಮನ್ ಸೆನ್ಸ್ ಯೂಸ್ ಮಾಡಬೇಕಾಗಿದ್ದು KPSC ಅಧಿಕಾರಿಗಳು ಎಕ್ಸಾಮ್ ಏನು ಕಂಡಕ್ಟ್ ಮಾಡ್ತಿದ್ದಾರಲ್ಲ ಆ ಆಯೋಗ KPSC ಅದನ್ನು ತಾವು ಏನು ಅದು ಕಾಮನ್ ಸೆನ್ಸೆಲ್ಲ ಅವ್ರು ಯೂಸ್ ಮಾಡಬೇಕು. ಯಾಕಪ್ಪ ಅಂತಂದರೆ ನಾವು ಅಲ್ಲಿ ಕಾಮನ್ ಸೆನ್ಸ್ ಯೂಸ್ ಮಾಡೋಕೆ ಹೋಗಿಲ್ಲ, ಅಲ್ಲಿ ನಾವು ಏನು ಓದಿದ್ದೀವಿ ಹಗಲು ರಾತ್ರಿ ಕುಂತು ಅದನ್ನು ವ್ಯಕ್ತಪಡಿಸೋಕೆ ಹೋಗಿದ್ದೀವಿ. ಅಲ್ಲಿ ನಮ್ಮ ಏನು ಬುದ್ಧಿ ಏನಿದೆಯಲ್ಲ ಅದನ್ನು ನಾವು ಅಲ್ಲಿ ವ್ಯಕ್ತಪಡಿಸೋಕೆ ಹೋಗಿದ್ದೀವಿ. ಸೊ ಹಂಗಾಗಿ ಇದು ಹೋರಾಟ ನಡೀತಾ ಇರೋದು ನಮ್ಮ ನಿಮ್ಮ ಮಧ್ಯೆ ಅಲ್ಲ. ಈ ಹೋರಾಟದ ಉದ್ದೇಶಪೂರ್ವಕವಾಗಿ ಮತ್ತೆ ಈ ಬಾರಿ ಅಕ್ಷಾ ಸಂಘಟನೆಯ ಅಧ್ಯಕ್ಷರಾದಂತಹ ಕಾಂತಕುಮಾರ್ ಸರ್ ಅವರು ಇದೇ ತಿಂಗಳ ಜನವರಿ 16ನೇ ತಾರೀಕು ಒಂದು ಬೃಹತ್ ಪ್ರಮಾಣದಲ್ಲಿ ಮತ್ತೊಮ್ಮೆ ಎಲ್ಲ ಸಂಘಟನೆಯ ಎಲ್ಲ ಕನ್ನಡಪರ ಸಂಘಟನೆಗಳ ಒಂದು ಸಹಾಯದೊಂದಿಗೆ ಫ್ರೀಡಮ್ ಪಾರ್ಕ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಲಾಸ್ಟ್ ಟೈಮ್ ಏನಾಗಿತ್ತಲ್ಲ ಕಳೆದ ಬಾರಿ, ಅದಕ್ಕಿಂತಲೂ ದೊಡ್ಡ ಮಟ್ಟದಲ್ಲಿ ಸಾವಿರಾರು ಸಾಧ್ಯವಾದಷ್ಟು ಲಕ್ಷಾಂತರ ವಿದ್ಯಾರ್ಥಿಗಳು ಸೇರಿ ಈ ಪ್ರತಿಭಟನೆಯನ್ನು ಯಶಸ್ವಿ ಮಾಡಲೇಬೇಕು. ಯಾಕಂದರೆ ಇವತ್ತು ನಾವು ಯಶಸ್ವಿ ಮಾಡಲಿಲ್ಲಪ್ಪ ಅಂತಂದರೆ ನಾಳೆ KPSC ಯಾವುದೇ ಕಾರಣಕ್ಕೂ ತನ್ನ ಮೊಂಡತನವನ್ನು ಯಾವತ್ತೂ ಬಿಡಲ್ಲ, ಒಂದು ತಿಳ್ಕೊಳ್ಳಿ. ಇನ್ನೊಂದು ಏನಪ್ಪ ಅಂತಂದರೆ, ಇದೇ ರೀತಿ ಎಕ್ಸಾಮನ್ನು ಪದೇ ಪದೇ ನಡೆಸುವ ಮೂಲಕ ರಾಜ್ಯದ ಬೊಕ್ಕಸಕ್ಕೆ ನೀವು ಒಂದು ನಷ್ಟವನ್ನು ತರುವಂಥ ಕೆಲಸ ಮಾಡ್ತಿದ್ದೀವಿ ಹೊರತು ರಾಜ್ಯದ ಬೊಕ್ಕಸಕ್ಕೆ ಅಷ್ಟೇ ಅಲ್ಲ, ನಾವು ಇಲ್ಲಿಂದ ಒಂದು ಬೇರೆ ಡಿಸ್ಟ್ರಿಕ್ಟ್ ಹೋಗಿ ಎಕ್ಸಾಮ್ ಬರೆದು ಬರ್ತೀವಿ, ನಮ್ಮ ಹತ್ರ ಇರ್ತಕ್ಕಂಥ ಸಾವಿರಾರು ರೂಪಾಯಿ ನಾವು ಖರ್ಚು ಮಾಡ್ಕೊಂಡು ಎಕ್ಸಾಮ್ ಬರೆದು ಬರ್ತೀವಿ, ಮತ್ತೆ ಬಂದು ಬರ್ತೀವಿ ಅಂದರೆ ಒಬ್ಬ ವಿದ್ಯಾರ್ಥಿಯ ಮನಸ್ಥಿತಿ ಯಾವ ರೀತಿ ಆಗಿರ್ತದ KPSC ಅಧಿಕಾರಿಗಳೇ ದಯವಿಟ್ಟು ನೀವು ಯೋಚನೆ ಮಾಡಿ ಕುಂತು. ತಪ್ಪು ಮಾಡಬೇಕಂತಾನೆ ಕುಂತಿದ್ರಿಪ್ಪ ಅಂತಂದರೆ ದಯವಿಟ್ಟು KPSCಯಿಂದ ಹೊರಗೆ ಹೋಗ್ರಿ. ಯಾಕಪ್ಪ ಅಂತಂದರೆ ತಪ್ಪು ಮಾಡೋಕ್ಕಂತ ನಿಮ್ಮಲ್ಲಿ ಕಳಿಸಿದ್ದಲ್ಲ. ಪರೀಕ್ಷೆ ಎಕ್ಸಾಮ್ ಕಂಡಕ್ಟ್ ಮಾಡಿರಿ, ಒಳ್ಳೊಳ್ಳೆ ಏನೋ ಪಾರದರ್ಶಕವಾಗಿ ಎಕ್ಸಾಮ್ ಕಂಡಕ್ಟ್ ಮಾಡಿರಿ. ಯಾವ ರೀತಿ ವಿದ್ಯಾರ್ಥಿಗಳನ್ನು ಒಂದು ನಾಳೆ ಉನ್ನತ ಮಟ್ಟದ ಅಧಿಕಾರಿ ಆಗೋಕ್ಕೆ ಸಹಕರಿಸಬೇಕು ಆ ರೀತಿ ಎಕ್ಸಾಮನ್ನು ತೆಗೆದು ಅದಕ್ಕೆ ಮುಂದಿನ ಪ್ರೊಸೆಸನ್ನು ನೀವು ಈಗ ಅದಕ್ಕೆ ನಮ್ಗೆ ಹೆಲ್ಪ್ ಮಾಡಬೇಕು. ಅದು ಬಿಟ್ಟು ನಾವು ನಿಮ್ಮ ವಿರುದ್ಧ ಮಾತಾಡೋದು ಆಗಬಾರ್ದು, ನಾವೇ ನಿಮ್ಮ ವಿರುದ್ಧ ಮಾತಾಡೋದು ಆಗಬಾರ್ದು. ಪ್ರಶ್ನೆ ಪತ್ರಿಕೆ ನೋಡಿದ್ರೆ ನಾವು ಆನ್ಸರ್ ಮಾಡಬೇಕು ಹೊರತು ಬರೀ ಪ್ರಶ್ನೆ ಪತ್ರಿಕೆಯಲ್ಲಿ ನಾವು ದೋಷಗಳನ್ನೇ ಹುಡ್ಕೊಂತ ಕೊಡುವಂಥ ಕೆಲಸ ಆಗಬಾರ್ದು ದಯವಿಟ್ಟು. ಅದಕ್ಕೆ ಈ ಬಾರಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ನಾಡೋಜ ಅಧ್ಯಕ್ಷರು ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅವರು ಹಾಗೂ 87ನೇ ನಮ್ಮ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಈ ಮಂಡ್ಯದಲ್ಲಿ ನಡೀತಕ್ಕಂಥ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದಂಥ ಗುರು ಚನ್ನಬಸಪ್ಪನವರು ಹಾಗೂ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಬಿಳಿಮಲೆ ಸರ್ ಆಗಿರ್ಬೋದು, ಈ ಬಾರಿ ನಮಗೆ ಪ್ರತ್ಯಕ್ಷವಾಗಿ ಅವರು ಹೋರಾಟದಲ್ಲಿ ಪಾಲ್ಗೊಂಡಿಲ್ಲ ಅಂತಂದರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆಯುವ ಮೂಲಕ ಮರುಪರೀಕ್ಷೆ ಆಗಬೇಕು ಅಂತ ಹೇಳಿ ನಮಗೆ ವಿದ್ಯಾರ್ಥಿಗಳ ಪರವಾಗಿ ಒಂದು ಖುಷಿ ಕೊಡುವಂಥ ವಿಚಾರವನ್ನು ವಿದ್ಯಾರ್ಥಿಗಳಿಗೆ ಹಾಗೂ ರಾಜ್ಯದ ಪ್ರತಿಯೊಬ್ಬರಿಗೂ ಕೂಡ ನೀಡಿದ್ದಾರೆ. ಯಾಕಪ್ಪ ಅಂತಂದರೆ ಈ ರೀತಿ ಆದಾಗ ನಾವು ಅಷ್ಟೇ ವಿದ್ಯಾರ್ಥಿಗಳು ಕೂಡ ನಾವು ಎಲ್ಲೋ ಒಂದು ಮೂಲೆ ಕುಂತು ಒಂದು ವಿಡಿಯೋ ಮಾಡ್ತೀವಿ, ಎಲ್ಲೋ ನಾವು ಒಂದೊಂದು ನಾಲ್ಕು ನಾಲ್ಕು ಜನ ಹೋಗಿ KPSC ಮಾತಾಡ್ತೀವಪ್ಪ ಅಂತಂದರೆ KPSCಗೆ ಇದು ಯಾವೊಂದು ಏನೇನು ಹೊತ್ತಲ್ಲ. ಯಾಕಪ್ಪ ಅಂತಂದರೆ KPSC ಏನು ಮಾಡ್ತಾ ಇದ್ದೇನೋ ಅದಕ್ಕೆ ಮಾತ್ರ ಗೊತ್ತು. ನಾವಿಲ್ಲಿ ಹಗಲು ರಾತ್ರಿ ಕುಂತು ಓದ್ತಿರ್ಬೋದು, ಸಾವಿರಾರು ವಿದ್ಯಾರ್ಥಿಗಳು ಲೈಬ್ರರಿಯಲ್ಲಿ ಕುಂತು ಓದ್ತಿದ್ದಾರೆ. ಅಲ್ಲಿ ಏನಾಗ್ತಾ ಇದೆ, ಏನು ಭ್ರಷ್ಟಾಚಾರ ಆಗ್ತಾ ಇದೆ, ಒಳಗಡೆ ಏನು ಮಿಸ್ಟೇಕ್ಸ್ ಆಗ್ತಾ ಇದ್ದಾವೆ ಯಾರಿಗೂ ಕೂಡ ಗೊತ್ತಿಲ್ಲ. ನಾವು ನಮ್ಮ ಪಾಡಿಗೆ ಓದ್ತಾ ಇರ್ತೀವಿ, ಎಕ್ಸಾಮ್ ಬಂದಾಗ ಹೋಗಿ ಬರ್ತೀವಿ, ವಾಪಸ್ ಬರ್ತೀವಿ, ರಿಸಲ್ಟ್ಗೋಸ್ಕರ ವೇಟ್ ಮಾಡ್ತಾ ಇರ್ತೀವಿ. ಯಾವಾಗಲೂ ಬಿಡ್ತಾರೋ, ಯಾರ್ಯಾರು ಆಗಿರ್ತಾರೋ, ಯಾರ್ಯಾರು ಆಗಿರ್ತಾರೆ ಅಂತಂದರೆ ಎಲ್ಲರೂ ಆಗಿರ್ತಾರೆ, ಕಾಮನಾಗಿ ಯಾರು ಬರ್ದಿರ್ತಾರಲ್ಲ ಆಗಿರ್ತಾರೆ. ಅದ್ರಾಗ ಎಷ್ಟು ಜನ ಅಲ್ಲಿ ಏನಾಗ್ತವೆ, ಯಾವ ಯಾವ ಲೋಪದೋಷಗಳಿರ್ತವೆ ಯಾರಿಗೂ ಕೂಡ ಗೊತ್ತಿಲ್ಲ. ಸೊ ಆ ರೀತಿ ಆದಾಗ ನಾವು ಪ್ರತಿಯೊಬ್ಬರು ಕೂಡ ಅದ್ರ ವಿರುದ್ಧ ಮಾತಾಡಲೇಬೇಕು. ಸೊ ನಮ್ಮ ಯುವ ನಾಯಕರಾದಂಥ ಕಾಂತಕುಮಾರ್ ಸರ್ ಅವರು ಈ ಬಾರಿ ಅಕ್ಷಾ ಸಂಘಟನೆಯ ಸಮ್ಮುಖದಲ್ಲಿ ದೊಡ್ಡ ಮಟ್ಟದ ಹೋರಾಟ ಮಾಡ್ಬೇಕಂತ ನಾವೆಲ್ಲರೂ ಕೂಡ ಅಂದ್ಕೊಂಡಿದ್ದೀವಿ. ಸೊ ಪ್ರತಿಯೊಬ್ಬ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ಪ್ರತಿ ಜಿಲ್ಲೆಯಿಂದನೂ ಕೂಡ ಬೆಂಗಳೂರಲ್ಲಿರ್ತಕ್ಕಂಥ ಫ್ರೀಡಮ್ ಪಾರ್ಕ್ನಲ್ಲಿ ಈ ಬಾರಿ 16ನೇ ತಾರೀಕು ನಾವು ಬೃಹತ್ ಪ್ರಮಾಣದಲ್ಲಿ ಸೇರಿ ಈ ಹೋರಾಟವನ್ನು ಯಶಸ್ವಿಗೊಳಿಸುವ ಮೂಲಕ KPSCಗೆ ತಕ್ಕ ಪಾಠವನ್ನು ಕಲಿಸುವಂಥ ಕೆಲಸ ನಡಿಬೇಕು ಒಂದು ಅಂತಂದರೆ. ಇನ್ನೊಂದೇನಪ್ಪ ಅಂತಂದರೆ ಪ್ರಜ್ವಲ್ ಅವ್ರಿಗೆ, ಎಸ್ ಮತ್ತೊಮ್ಮೆ ಪ್ರಜ್ವಲ್ಗೆ ಯಾಕೆ ಪ್ರಜ್ವಲ್ ಯಾಕೆ ಅಂತ ಪದೇ ಪದೇ ಯಾಕೆ ಹೇಳ್ತೀನಪ್ಪ ಅಂತ, ಪ್ರಜ್ವಲ್ ಅವರು ವೈಯಕ್ತಿಕವಾಗಿ ಒಬ್ಬರ ವಿರುದ್ಧ ತೇಜೋವಧೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಟೆಲಿಗ್ರಾಮ್ ಗ್ರೂಪ್ ಅವ್ರದ್ದೇ ಒಂದು ಕ್ರಿಯೇಟ್ ಮಾಡ್ಕೊಂಡು ಅಲ್ಲಿ ನಮ್ಮ ನಮ್ಮ ವಿದ್ಯಾರ್ಥಿಗಳ ಪರವಾಗಿ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ಅದಾಗಲ್ಲ ಇದಾಗಲ್ಲ, ಕಾಮನ್ ಸೆನ್ಸ್ ಯೂಸ್ ಮಾಡೋಕ್ಕಾಗಲ್ಲ, ಹಾಗೆ ಹಿಂಗೆ ಏನೆಲ್ಲ ಮಾತಾಡ್ತಿದ್ದಾರಲ್ಲ. ಸೊ ಅವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಕಾಂತಕುಮಾರ್ ಸರ್ಗೆ ಕೆಲಸ ಇಲ್ಲ ಬೇರೆ ಅಂತ ಅವ್ನು ಆಲ್ರೆಡಿ ಹೇಳಿಬಿಟ್ಟಿದ್ದ. ಇವತ್ತಿನ ದಿನ ಅವರು ಕೆಲಸ ಇಲ್ಲಪ್ಪ ಅಂತ ಕುಂತಿದ್ರು ಅಂತಂದರೆ, ನೀನು ಡಿಸೆಂಬರ್ 29ರಲ್ಲಿ ಎಕ್ಸಾಮ್ ಏನಾಗಿತ್ತಲ್ಲ ಆ ಎಕ್ಸಾಮಲ್ಲಿ ನೀನು ಬರ್ತಿರ್ಲಿಲ್ಲ, ಅವತ್ತೇನೇ ಎಕ್ಸಾಮ್ ಮುಗಿಸ್ಬಿಡ್ತಿದ್ರು, ಯಾವಾಗಲೂ ಆಗಿ ಹೋಗ್ತಿತ್ತು, ನೀನು ಎಕ್ಸಾಮ್ ಬರ್ತಿರ್ಲಿಲ್ಲ, ಲಿಸ್ಟ್ನಲ್ಲಿ ಕೂಡ ಬರ್ತಾ ಇದೆಯೋ ನಿನಗೆ ಗೊತ್ತದ. ಸೊ ಅವ್ರ ಕೆಲಸ ಇಲ್ಲ ಅಂತ ನೀ ಅನ್ನುವಂಥ ಅವಶ್ಯಕತೆ ಇಲ್ಲ. ಯಾಕೆ ಅವ್ರು ಏನಂತ ಎಲ್ರಿಗೂ ಗೊತ್ತು. ಒಂದು ವೇಳೆ ಮುಂಚೆ KPSC gate ಹತ್ರ ಹೋಗಿ ಯಾವುದಾದ್ರು ಒಂದು ಲೆಟ್ರ್ ಕೊಡಬೇಕಪ್ಪ ಅಂತ ಇತ್ತಂತಂದರೆ ಹರಸಾಹಸ ಪಡುವಂಥ ಕೆಲಸ ಇತ್ತು. ಬಟ್ ಇವಾಗ ಆ ಥರ ಇಲ್ಲ. ವಿದ್ಯಾರ್ಥಿ ಪ್ರತಿಯೊಬ್ಬ ಕೂಡ ಪ್ರಶ್ನೆ ಮಾಡುವಂಥ, ಇವತ್ತು ನಾನಿಲ್ಲಿ ಕುಂತು ಒಂದು KPSC ವಿರುದ್ಧ ಮಾತಾಡ್ತಿದ್ದೀನಪ್ಪ ಅಂತಂದರೆ ಅದಕ್ಕೂ ಅಕ್ಷಾ ಸಂಘಟನೆ ಏನು ನಾವು ವಿದ್ಯಾರ್ಥಿಗಳ ಸಂಘಟನೆ ಏನಿದೆಯಲ್ಲ ಬೆಂಬಲವಾಗಿ ನಾ ಅದಕ್ಕೂ ನನಗೆ ಅದೊಂಥರ ಸಪೋರ್ಟಿವ್ ಆಗಿ ನಿಂತ ಕಾರಣಕ್ಕೋಸ್ಕರ ನಾನು ಇವತ್ತು ಮಾಡ್ತಾಯಿದ್ದೀನಿ ಈ ಥರ ವಿಡಿಯೋ ಹೊರತು ಯಾವುದೇ ಕಾರಣಕ್ಕೂ ಅಲ್ಲ. ದಯವಿಟ್ಟು ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು. ಅಕ್ಷಾ ಸಂಘಟನೆಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಾಧ್ಯವಾದಷ್ಟು ಮಟ್ಟಿಗೆ ಪ್ರತಿಯೊಂದು ಜಿಲ್ಲೆಯಿಂದನೂ ಕೂಡ ಬೆಂಗಳೂರಿಗೆ ಬಂದು ಈ ಹೋರಾಟವನ್ನು ಯಶಸ್ವಿ ಮಾಡಲೇಬೇಕು. ನಂತರ ಈ ಅವಸ್ಥೆಗೆ ಕಾರಣವಾದಂತಹ, ಈ ಅವ್ಯವಸ್ಥೆಗೆ ಕಾರಣವಾದಂತಹ ಅಧಿಕಾರಿಗಳು ಆ ಎಕ್ಸಾಮನ್ನು ಏನು ಕಂಡಕ್ಟ್ ಮಾಡಿದರು, ಎಕ್ಸಾಮನ್ನು ಏನು ತೆಗಿಲಿಕ್ಕೆ, ಎಕ್ಸಾಮನ್ನು ಯಾರು ತೆಗೆದಿದಾರಲ್ಲ, ಯಾರು ಅನುವಾದ ಮಾಡಿದಾರಲ್ಲ, ಅವರಿಗೆ ತಕ್ಕ ಪಾಠ ಹಾಗೂ ತಕ್ಕ ಶಿಕ್ಷೆ ಆಗಲೇಬೇಕು. ಈ ತಕ್ಕ ಶಿಕ್ಷೆ ಆಗೋ ಮೂಲಕ ದೋಷರಹಿತವಾದಂತಹ ಪ್ರಶ್ನೆ ಪತ್ರಿಕೆ ಮತ್ತೊಮ್ಮೆ ತಾವು ತೆಗಿಬೇಕು, ರೀ ಎಕ್ಸಾಮನ್ನು ಕಂಡಕ್ಟ್ ಮಾಡಬೇಕು ಅಥವಾ ರೀ ನೋಟಿಫಿಕೇಷನ್ ಆದರೂ ಆಗಲೇಬೇಕು. ಈ ರೀತಿ ಆದಾಗ ಮಾತ್ರ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ KPSC ಮೇಲೆ ಇರುವಂತಹ ಈ ಅಪನಂಬಿಕೆ ಹೋಗಿ ತಮ್ಮ ಮೇಲೆ ಚೂರಾದರೂ ನಂಬಿಕೆ ಬರುವಂಥ ಕೆಲಸ KPSC ಮಾಡಬೇಕು. ಹಾಗಾಗಿ ಈ ವಿದ್ಯಾರ್ಥಿಗಳ ಪರವಾಗಿ ನಮ್ಮ ರಾಜ್ಯ ಸರ್ಕಾರ ಏನು ವಿದ್ಯಾರ್ಥಿಗಳನ್ನು ತಾವು ಯಾವ ರೀತಿ ಬೆಂಬಲಿಸ್ತಿರೋ ಹಾಗೂ ಯಾವ ರೀತಿ ವಿದ್ಯಾರ್ಥಿಗಳ ಪರವಾಗಿ ನಿಲ್ತಿರೋ ಅನ್ನೋ ಒಂದು ಉದ್ದೇಶ ಇಲ್ಲಿ ಇಷ್ಟರಲ್ಲೇ ಗೊತ್ತಾಗ್ಬಿಡ್ತದೆ. ಸೊ ರೀ ಎಕ್ಸಾಮ್ ಮಾಡ್ತೀರಿ ಅನ್ನೋ ಒಂದು ಭರವಸೆಗೋಸ್ಕರ ಎಲ್ಲರೂ ಕೂಡ ನಾವು 16ನೇ ತಾರೀಕು ಎಕ್ಸಾಮ್ ಏನು ಪ್ರತಿಭಟನೆಗೆ ಎಲ್ಲರೂ ಕೂಡ ಬರ್ತಾ ಇದ್ದೀವಿ. ನೀವು ಕೂಡ ಬರೀ, ಪ್ರತಿಯೊಬ್ಬ ಯಾರು ವಿಡಿಯೋ ನೋಡ್ತಾ ಇದ್ದೀವಿ ಪ್ರತಿಯೊಬ್ಬ ಕೂಡ ಬರಬೇಕು. ನಂತರ ಇನ್ನೊಂದು ಮುಖ್ಯ ವಿಷಯ ಏನಪ್ಪ ಅಂತಂದರೆ, ಇದು ಸೂಕ್ಷ್ಮವಾದ ವಿಷಯ ಅಂತ ಅನ್ಕೋಬೋದು. ಯಾಕಪ್ಪ ಅಂತಂದರೆ, ಈಗ 25ನೇ ಏನು ಲೋಕಸೇವಾ ಆಯೋಗಗಳ ಒಂದು ಕಾರ್ಯಕ್ರಮ ಏನಿತ್ತಲ್ಲ ಸಮ್ಮೇಳನ, ಈ ಸಮ್ಮೇಳನ ಆಗುವಕ್ಕಿಂತ ಒಂದು ದಿನ ಮುಂಚೆ ಅಂದರೆ 10ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಲೋಕಸೇವಾ ಆಯೋಗದ ಅಧ್ಯಕ್ಷರು ಹಾಗೂ ಅಧಿಕಾರಿಗಳ ಸಮ್ಮುಖದಲ್ಲಿ ಒಂದು ಏನು ಕಾರ್ಯಕ್ರಮ ಅಂತಾರಲ್ಲ, ಏನು ಒಂದು ಮೀಟಿಂಗ್ ಆಗಿತ್ತಲ್ಲ, ಆ ಮೀಟಿಂಗ್ನಲ್ಲಿ ಲೋಕಸೇವಾ ಆಯೋಗದ ಅಧ್ಯಕ್ಷರು, ಕರ್ನಾಟಕ ಲೋಕಸೇವಾ ಆಯೋಗದ KPSC ಅವರು ಮಾನ್ಯ ಮುಖ್ಯಮಂತ್ರಿಗಳನ್ನು ಒಂದು ಮೈಂಡ್ ಡೈವರ್ಟ್ ಮಾಡುವಂಥ ಕೆಲಸ ಮಾಡ್ತಾಯಿದ್ದಾರೆ. ಯಾವ ರೀತಿಪ್ಪ ಅಂತಂದರೆ, ಒಂದು ವೇಳೆ ನಾವು ಪದೇ ಪದೇ ರೀ ಎಕ್ಸಾಮನ್ನು ಕಂಡಕ್ಟ್ ಮಾಡಿದ್ದೇ ಆದಲ್ಲಿ ನಮ್ಮ ರಾಜ್ಯದ ಮೇಲೆ ಕೆಟ್ಟ ಹೆಸರು ಬರ್ತದೆ. ಸೊ ಈ ರೀತಿ ಮಾಡಿದರೆ ಅದು ಸರಿ ಅನಿಸಲ್ಲ, ರಾಜ್ಯ ಸರ್ಕಾರಕ್ಕೆ ಕೆಟ್ಟ ಹೆಸರು ಮತ್ತು ನಮ್ಮ ಲೋಕಸೇವಾ ಆಯೋಗಕ್ಕೆ ಕೂಡ ಕೆಟ್ಟ ಹೆಸರು ಅಂತ ಹೇಳಿಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳನ್ನು ಒಂದು ಮೈಂಡ್ ಡೈವರ್ಟ್ ಮಾಡುವಂಥ ಕೆಲಸ ಮಾಡ್ತಾಯಿದ್ದಾರೆ. ಅವ್ರಿಗೆ ಯಾವ ರೀತಿ ಹೇಳಿದಾರಪ್ಪ ಅಂತಂದರೆ, ಸಣ್ಣ ಸಣ್ಣ ಒಂದು 5 10 ಎಲ್ಲೋ ಸಣ್ಣ ಸಣ್ಣ ಒಂದು ವರ್ಡ್ ಕೂಡ ತಪ್ಪಾಗಿದೆ ಅಂತ ಹೇಳುವ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳನ್ನು ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾಯಿದ್ದಾರೆ. ಈ ರೀತಿ ಯಾವುದೇ ಕಾರಣಕ್ಕೂ ನಾವು ಅವಕಾಶ ಮಾಡಿಕೊಡ್ಬಾರ್ದು, ಈ ರೀತಿ ಆಗಲಿಕ್ಕೆ ನಾವು ಅವಕಾಶ ಮಾಡಿಕೊಡ್ಬಾರ್ದು. 16ನೇ ತಾರೀಕು ಏನು ಪ್ರತಿಭಟನೆ ಇದೆಯಲ್ಲ, ಈ ಪ್ರತಿಭಟನೆ ನಾವು ಪ್ರತಿಯೊಬ್ಬರು ಪಾಲ್ಗೊಂಡು ಈ ಪ್ರತಿಭಟನೆಗೆ ಯಾವ ರೀತಿ ಆಗಬೇಕಪ್ಪ ಅಂತಂದರೆ, ಅದು ಯಾವ ವಿದ್ಯಾರ್ಥಿ ಕೂಡ ಯಾವ KPSC ಅಧಿಕಾರಿ ಕೂಡ ಊಹಿಸಿರಬಾರ್ದು. ಇನ್ನು ಮುಂದೆ ಪ್ರತಿಯೊಂದು ಎಕ್ಸಾಮ್ ಕಂಡಕ್ಟ್ ಮಾಡಬೇಕಾದ್ರೆ ಒಂದು ಸಲ ಅಲ್ಲ 100 ಸಲ ಅವರು ಕ್ವಶನ್ ಪೇಪರನ್ನು ಓದಬೇಕು. ಆ ರೀತಿ ನಾವು ಮಾಡಬೇಕು ಅಂತಂದರೆ ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ಇದರಲ್ಲಿ ಪಾಲ್ಗೊಳ್ಳಬೇಕು. ಸೊ ಪಾಲ್ಗೊಂಡು ಈ ಒಂದು ವಿದ್ಯಾರ್ಥಿಗಳ ಪರವಾಗಿ ಏನು ನಮ್ಮ ಅಕ್ಷ ಸಂಘಟನೆಯ ಅಧ್ಯಕ್ಷರಾದಂಥ ಕಾಂತಕುಮಾರ್ ಸರ್ ಏನದಲ್ಲ, ಅವ್ರಿಗೆ ಮತ್ತೊಮ್ಮೆ ನಾನು ಬೇರೆ ವಿಷಯದ ಕುರಿತು ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. KAS exam ಅಷ್ಟೇ ಅಲ್ಲದೆ ಈ AC side exam ಏನಿತ್ತಲ್ಲ, AC side exam ಕೂಡ ಅವರು ಒಂದು ಮೇನ್ಸ್ ಎಕ್ಸಾಮ್ಗೆ ಸ್ವಲ್ಪ ಕಾಲಾವಕಾಶ ಕೊಡ್ಬೇಕಂತ ಹೇಳಿ ಅವ್ರಿಗೆ ಪತ್ರವನ್ನು ಬರೆದಿದ್ದರು. ಎಲ್ಲ ಮಾನ್ಯ ಸಚಿವರ ಹತ್ರ ಕೇಳಿಕೊಂಡು ಒಂದು ಈ ವಿಷಯದ ಕುರಿತು ಅವರು ಚರ್ಚೆ ಮಾಡಿ, ಹೀಗೆ ಆಗಿದ್ದೇನೆ ಪ್ರಿಲಿಮ್ಸ್ ಮೊನ್ನೆ ಮೊನ್ನೆ ಆಗಿದೆ ಎ ಸಿ ಸ್ಯಾಡ್ದು. ಎ ಸಿ ಸ್ಯಾಡ್ ಆದ ನಂತರ ಇಷ್ಟು ಜಲ್ದಿ ನೀವು ಎಕ್ಸಾಮ್ ಮೇನ್ಸ್ ಬರೆದ್ರೆ ವಿದ್ಯಾರ್ಥಿಗಳಿಗೆ ಓದೋಕೆ ಟೈಮ್ ಸಿಗಲ್ಲ ಅಂತಂದು ಒಂದು ಕಾರಣಕ್ಕೋಸ್ಕರ ಅವರು ಮಾನ್ಯ ಸಚಿವರ ಹತ್ರ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಸಚಿವರ ಹತ್ರ ಮಾತಾಡ್ಕೊಂಡು ಒಂದು ಮುಖ್ಯ ಪರೀಕ್ಷೆಗೆ 2ರಿಂದ 3 ತಿಂಗಳು ಕಾಲಾವಕಾಶ ನೀಡೋಕ್ಕೋಸ್ಕರ ಅವ್ರಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟು ಹೇಳಿ ನಾನು ಈ ಬಾರಿ 16ನೇ ತಾರೀಕಿನ ಪ್ರತಿಭಟನೆಯಲ್ಲಿ ನಾನು ಕೂಡ ಪಾಲ್ಗೊಳ್ತಾ ಇದ್ದೀನಿ. ತಾವೆಲ್ಲರೂ ಕೂಡ ಬರಬೇಕು. ತಾವೆಲ್ಲರೂ ಕೂಡ ಬಂದು ಈ ಒಂದು ಪ್ರತಿಭಟನೆಯನ್ನು ಯಶಸ್ವಿ ಮಾಡಲೇಬೇಕು. ಸೊ ಹಂಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಇಲ್ಲಿಂದ ನಾನು ಬೆಳಗಾವಿಯವನು, ಬೆಳಗಾವಿಯಿಂದನೇ ಹೋಗ್ತಾ ಇದ್ದೀನಿ. ಸೊ ದಯವಿಟ್ಟು ತಾವೆಲ್ಲರೂ ಕೂಡ ಬರಬೇಕಂತ ತಮ್ಮಲ್ಲಿ ಕೂಡ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಬರ್ರಿ, ಹೋರಾಟವನ್ನು ಯಶಸ್ವಿ ಮಾಡಿರಿ. ಧನ್ಯವಾದ.
ನೆಲ ಜಲ ರಕ್ಷಣೆ ಕಾಯಕದೆ ಹಗಲಿರುಳೆನ್ನದೆ ಶ್ರಮಿಸಿದರು. ಲಾಠಿ ಬೂಟಿನ ಒದೆ ತಿಂದು ಶತ್ರುಗಳೆದೆಯ ಮೆಟ್ಟಿದರು. ವಾಸ ಸೆರೆವಾಸ ಎದೆಗುಂದದೆ ಮುನ್ನುಗ್ಗಿದರು. ಅವಮಾನ ಅದೇ ಬಹುಮಾನ ಎಂದರು ಕನ್ನಡ ಸಿಂಹಗಳು. ಅಳಿದರು ಕನ್ನಡ, ಉಳಿದರು ಕನ್ನಡ, ಎದೆಯನೇ ಸೀಳು ನೀ ಹರಿವುದು ಕನ್ನಡ, ಭೋರ್ಗರೆವುದು ಕನ್ನಡ.